ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗೆಳೆಯ ಕಲಾವಿದ Vijay R Bolashatty. ಎಲ್ಲರೂ ಆರಾಮಾಗಿದ್ದೀರ ಅನ್ಕೋತೀನಿ. ಮೊದಲನೇದಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಪ್ಪ ಇವರು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇಲ್ಲಿ ಫ್ರೇಮ್ ಹಾಕೋದು ಮತ್ತು ಲೀಫ್ ಆರ್ಟ್ನ ತೋರಿಸ್ತಾ ಇದ್ದಾರೆ ಅಂದ್ರೆ ಇದೆ. ನಿಜವಾಗ್ಲೂ ನಿಮಗೆ ಒಂದು ವಿಶೇಷವಾದ ಮಾಹಿತಿಯನ್ನು ಕೊಡೋದಕ್ಕೆ ಈ ವಿಡಿಯೋದಲ್ಲಿ ನಾನು ಬಂದಿದ್ದೀನಿ. ಏನಪ್ಪ ಅಂದರೆ, ಈಗ 2 ದಿನಗಳ ಹಿಂದೆ ಮೈಸೂರಿನ ಒಬ್ಬರು ರೋಹಿತ್ ಅನ್ನೋರು ತಮ್ಮ ನೆಚ್ಚಿನ ನಾಯಕರನ್ನು ಒಂದು ಲೀಫ್ ಆರ್ಟ್ ಮಾಡಿಕೊಡ್ಬೇಕ್ರಿ ಸರ್ ಅಂತ ಹೇಳಿದರು. ಖಂಡಿತ ನಾವು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿ ಒಂದು ಲೀಫ್ ಆರ್ಟ್ನ ನಾನು ಕಾರ್ವಿಂಗ್ ಮಾಡಿಕೊಂಡು ಅವರು ಗ್ರೇಟ್ ಅವರು ಪೊಲಿಟಿಕ್ಸ್ ಅಂತ ಹೇಳ್ತಾ ಇದ್ರು. ಸೊ ಗೊತ್ತಿಲ್ಲ ಯಾರು ಅಂತ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅವ್ರು ಹೇಳಿದ ಹಾಗೇನೆ ನಾನು ಲೀಫ್ ಆರ್ಟ್ನ ಮಾಡಿಕೊಂಡು ಒಂದು ಒಳ್ಳೆ ಫ್ರೇಮ್ ಹಾಕ್ಸ್ಬೇಕು ಅಂತ ಹಾವೇರಿಯ S5 art ಗ್ಯಾಲರಿಯ ಸತೀಶ್ ಅನ್ನೋರ ಜೊತೆ ನಾನು ಹೋದೆ. ಅಣ್ಣ, ಈ ಥರದ್ದೊಂದು ಲೀಫ್ ಆರ್ಟ್ಗೆ ಒಂದು ಒಳ್ಳೆ ಫ್ರೇಮ್ ಹಾಕಿಕೊಡ್ಬೇಕು ಅಂತ ಹೋದಾಗ ಖಂಡಿತ ಬ್ರದರ್ ಹಾಕಿಕೊಡ್ತೀನಿ ಅಂತ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ಹೇಳಿದರು. ಹಾಗೆ ನಾವು ಯಾವ ಫ್ರೇಮ್ ಹಾಕಬೇಕು ಈ ಲೀಫ್ ಆರ್ಟ್ಗೆ ಅಂತ ನೋಡ್ತಾ ಇದ್ದೆ. ತುಂಬ ತುಂಬ ಅಂದರೆ ತುಂಬ ಫ್ರೇಮ್ಗಳಿದ್ದವು. ನನಗೆ ಅದು ಅವರು ಸಜೆಸ್ಟ್ ಮಾಡಿದ್ದು ಮತ್ತು ನನಗೂ ಇಷ್ಟ ಆಯಿತು ಈ ಫ್ರೇಮ್. ಹೇಳಿದಾಗೆ ಈ ಫ್ರೇಮ್ನ ಅವರು ಹಾಕಿ ತೋರಿಸ್ತಾ ಇದ್ರು. ಸೊ ನೋಡಿದ್ರಲ್ಲ, ನಿಮ್ಗೆ ಕಾಣಿಸ್ತಾ ಇದೆ ಈ ವಿಜುವಲ್ಸಲ್ಲಿ ಯಾವ ರೀತಿ ಫ್ರೇಮ್ ಹಾಕಿದ್ರು ಅಂತ. ಈ ಲೀಫ್ ಆರ್ಟಲ್ಲಿ ನೋಡಿ ತುಂಬ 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 ಫ್ರೇಮ್ಸ್ಗಳು ಕೂಡ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ. ಈಗ ಒಂದು ಗೋಲ್ಡ್ ಲೈನ್ ಇರುವಂಥ ಒಂದು ಫ್ರೇಮ್ನ ಹಾಕಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಬ್ಯಾಕ್ ಸೈಡು ಕ್ರೀಮ್ ಒಂದು ಫೋಮ್ ಸೀಟ್ನ ಅವ್ರು ಕೂಡ ಯೂಸ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೂ ಕೂಡ ಇದೇ ರೀತಿಯಾದಂಥ ಲೀಫ್ ಆರ್ಟ್ ಮತ್ತು ಫ್ರೇಮಿಂಗ್ಸ್ ಕೂಡ, ಅಥವಾ ಯಾವುದೇ ರೀತಿಯ ಸ್ಕೆಚ್ಚು, ಪೆನ್ಸಿಲ್, ಪೋರ್ಟ್ರೇಟ್ಸ್, ಪೇಂಟಿಂಗ್ಸ್ ಯಾವುದೇ ರೀತಿ ಆರ್ಟ್ಗಳಲ್ಲಿ ಬೇಕಾದಲ್ಲಿ ನೀವು ನನಗೆ ಕರೆ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೊಡ್ಬೋದು. ನೋಡಿ ಎಷ್ಟು ಫಿನಿಶಿಂಗ್ ಆಗಿ ಈ ಫ್ರೇಮ್ ಬಂದಿದೆ. ಮತ್ತು ಈ ಲೀಫ್ ಇನ್ನೂ ಡ್ರೈ ಆಗಿಲ್ಲ, ಸ್ವಲ್ಪ ಡ್ರೈ ಆಗಬೇಕಿತ್ತು. ಬಟ್ ಅವರು ತುಂಬ ನನಗೆ ಒಂದು 2 ಡೇಸಲ್ಲೇ ಬೇಕು ಅಂದರು, ಡ್ರೈ ಆಗೋಗ್ಬೇಕು, ಟೈಮ್ ಬೇಕಾಗಿತ್ತು. ಸೊ ಬೇರೆ ಬೇರೆ ಲೀಫ್ಗಳ ಆರ್ಟ್ಗಳನ್ನ ಮಾಡ್ತಾ ಇರಬೇಕಾದ್ರೆ ನನಗೆ ಅನ್ನಿಸ್ತಾ ಇತ್ತು, ಸ್ವಲ್ಪ ಇಷ್ಟು ಬೇಗ ಕೇಳಿದರು ಅಂತ ನಾನು ಅಷ್ಟು ನೀಟಾಗಿ ಅವ್ರಿಗೆ ಮಾಡಿಕೊಡೋದಕ್ಕೆ ನಾನು ಟ್ರೈ ಮಾಡಿದೆ. ಅದೇ ರೀತಿ ಅವ್ರಿಗೆ ಪಾರ್ಸಲ್ ಕೂಡ ನಾನು ಮಾಡಿದೆ ಮೈಸೂರಿಗೆ. ಈಗ ನೋಡಿ ಕಾಣಿಸ್ತಾ ಇದೆ ನಿಮಗೆ ವಿಜುವಲ್ಸಲ್ಲಿ ಹೇಗಿದೆ ಅಂತ. ಸೊ ಇದು ಫೈನಲ್ ಔಟ್ಪುಟ್ಟು ಆಗಿ ಬಂದಿರುವಂಥ ಒಂದು ಲೀಫ್ ಆರ್ಟು ಹೇಗಿದೆ. ಒಂದು ಆಕಾಶಕ್ಕೆ ನಾವು ಅದನ್ನು ಲೀಫ್ನ ಕಾರ್ವಿಂಗ್ ಮಾಡಿ ಹಿಡಿದಾಗ ಅದು ಭಾಳ ಸ್ಪಷ್ಟವಾಗಿ ಅಲ್ಲಿರುವಂಥ ಚಿತ್ರ, ಭಾವಚಿತ್ರಗಳು ನಮಗೆ ನೋಡಲಿಕ್ಕೆ ಈ ರೀತಿಯಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದ ಚಿತ್ರದಲ್ಲಿ ವೀಕ್ಷಕರೇ ನೋಡಿ, ಔಟ್ಲುಕ್ ಫ್ರೇಮ್ ಆಗಿ ಎಲ್ಲ ಬ್ಯಾಕ್ ಸೈಡ್ ಹೇಗಿದೆ, ಬ್ಲ್ಯಾಕ್ ಬಟ್ಟೆಲ್ಲ ಹಾಕಿ ಒಂದು ಭಾಳ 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 ಬ್ಯೂಟಿಫುಲ್ ಆಗಿ ಫಿನಿಶಿಂಗ್ ಆಗಿ ನಮಗೆ ಈ ರೀತಿ ಒಂದು ಫ್ರೇಮ್ ಕಂಡುಬಂತು. ನಿಮಗೆ ಇಲ್ಲಿ ಡಿಟೇಲ್ ಆಗಿ ಕಾಣಿಸ್ತಾ ಇದೆ ಯಾವ ರೀತಿ ನಾನು ಆರ್ಟ್ ವರ್ಕ್ ಮಾಡಿದ್ದೀನಿ ಅಂತ. ಸೊ ಇಷ್ಟ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ನಮಸ್ಕಾರ, ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಸಿಗ್ತೀನಿ. ಸಪೋರ್ಟ್ ಮಾಡ್ತಾ ಇರಿ. Thank you.